ಇನ್ನು ಟಿ ವಿ ಡ್ಯಾಮ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಕಿತ್ಕೊಂಡು ಹೋಯ್ತಲ್ಲ, ಅದಾದ ಮೇಲೆ ಈಗ ಟೆಂಪ್ರವರಿ ಗೇಟನ್ನು ರೆಡಿ ಮಾಡಲಾಗ್ತಾ ಇದೆ. ರೆಡಿ ರೆಡಿ ಆಗಿದೆ ಆಲ್ರೆಡಿ. ಇವತ್ತು ಸಂಜೆ ಅಥವಾ ನಾಳೆ ಅದರ ಫಿಕ್ಸಿಂಗ್ ಶುರುವಾಗುತ್ತೆ. ಒಂದೆರಡು ಮೂರು ದಿನಗಳು ಹಿಡಿಯುತ್ತಂತೆ. ಬೇಡ, ನೀರಿದ್ರೂ ಸರಿ ಮುಳುಗು ತಜ್ಞರಿದ್ದಾರೆ, ನಾವು ಮಾಡ್ತೀವಿ ಅನ್ನುವಂಥ ಮಾತಿತ್ತು. ಆದರೆ ಹ್ಞೂ ಇನ್ನೂ ಕೂಡ ಎಂಟು ಟಿ ಎಮ್ ಸಿ ಯಷ್ಟು ನೀರು ಖಾಲಿ ಆಗಬೇಕು. ಡ್ಯಾಮ್ನ ನೀರಿನ ಪ್ರಮಾಣವನ್ನು ಎಪ್ಪತ್ತಾರು ಟಿ ಎಮ್ ಸಿಗೆ ಇಳಿಸಬೇಕು. ಅದಾದ ಮೇಲೇ ಗೇಟನ್ನು ಹಾಕಬಹುದು. ಈಗಾಗಲೇ ಗೇಟ್ ಸಿದ್ಧವಾಗಿದೆ. ಒಂದಲ್ಲ ಎರಡಲ್ಲ ಮೂರು ಗೇಟ್ಗಳನ್ನು ರೆಡಿ ಮಾಡಿದ್ದಾರೆ. ಕನ್ಹಯ್ಯ ನಾಯ್ಡು ಕೂಡ ಅಲ್ಲೇ ಇದ್ದಾರೆ. ಅವರು ಅಲ್ಲಿನ ತಜ್ಞ, ತಜ್ಞರಲ್ಲೇ ಬೀಡು ಬಿಟ್ಟಿದ್ದಾರೆ. ಇವತ್ತು ಸಂಜೆ ಅಥವಾ ನಾಳೆ ಹೊಸ ಗೇಟ್ ಆಗುತ್ತೆ. ಅದಾದಮೇಲೆ ಬೇಸಿಗೆ ಬಂದಾದಮೇಲೆ ಯಾವ್ಯಾವ ಗೇಟ್ಗಳು ರಿಪೇರಿ ಇದಾವಲ್ಲ ಅವನ್ನೆಲ್ಲ ತೆಗೆದು ಬೇರೆ ಗೇಟ್ಗಳನ್ನು ಹಾಕ್ಬೋದು, ಅಥವಾ ಈ ಆಟೋಮೆಟಿಕ್ ಗೇಟ್ಗಳನ್ನು ಅಳವಡಿಸಿದರೂ ಕೂಡ ಆಶ್ಚರ್ಯ ಇಲ್ಲ. ಹೀಗಾಗಿ ಏನು ಅಂತಂದರೆ ಸುತ್ತಮುತ್ತಲಿನ ಭಾಗದಲ್ಲಿ ಯಾರೂ ಜನ ಓಡಾಡಬಾರದು ಅನ್ನುವಂಥ ಕಟ್ಟಾಜ್ಞೆಯನ್ನು ಹೊರಡಿಸಲಾಗಿದೆ, ನಿಷೇಧಾಜ್ಞೆ ಜಾರಿಗೊಳಿಸಲಾಗಿದೆ. ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಇದೆ. ಯಾರೂ ಕೂಡ ಈ ಕಡೆ ಭಾಗದಲ್ಲಿ ಬರಂಗಿಲ್ಲ, ಇದು ಸೂಕ್ಷ್ಮ ಪ್ರದೇಶ ಅಂತ ನಾವು ತೋರಿಸ್ತಾ ಇದ್ದೀವಿ. ಯಾವ ರೀತಿ ಹೊಸ ಗೇಟ್ ರೆಡಿಯಾಗಿದೆ ಅಂತ. ಸಿದ್ಧಗೊಳ್ತಿರುವಂಥ ಹೊಸ ಕ್ರಸ್ಟ್ ಗೇಟ್ ಈಗಾಗಲೇ ಸಿದ್ಧಗೊಂಡಿದೆ, ಅದು ಕೂಡ ಸ್ಪಾಟಿಗೆ ಬಂದಿದೆ.